ಜೀ ಕನ್ನಡದಲ್ಲಿ ಪ್ರಸಾರ ಆಗ್ತಾ ಇರುವ ಅಮೃತಧಾರೆ ಧಾರಾವಾಹಿ ಭರ್ಜರಿಯಾಗಿ ಮೂಡಿ ಬರ್ತಿದೆ. ದಿನಕ್ಕೊಂದು ಟ್ವಿಸ್ಟ್ನೊಂದಿಗೆ ಸೀರಿಯಲ್ ವೀಕ್ಷಕರ ಕುತೂಹಲವನ್ನು ಹೆಚ್ಚಿಸಿಕೊಂಡೇ ಹೋಗ್ತಿದೆ. ಸದ್ಯ ಸುಧಾ ಮತ್ತು ಆಕೆಯ ತಾಯಿ ಭಾಗ್ಯ ಕತೆ ನಡೆಯುತ್ತಿದ್ದು, ಮುಂದೇನಾಗುತ್ತದೆ ಎಂದು ವೀಕ್ಷಕರು ಕಾಯ್ತಾ ಇದ್ದಾರೆ. ಕತೆಯ ಬಗ್ಗೆ ಹೇಳುವುದಾದರೆ, ಗೌತಮ್ ತನ್ನ ತಾಯಿ ಮತ್ತು ತಂಗಿ ಸಾವನ್ನಪ್ಪಿದ್ದಾರೆ ಎಂದು ನಂಬಿಕೊಂಡಿದ್ದ. ಅವರಿಗೆ ಪಿಂಡವನ್ನು ಬಿಟ್ಟಾಗಿದೆ. ಆದರೆ ಈಗ ಸಡನ್ನಾಗಿ ತನ್ನ ತಾಯಿ ಹಾಗೂ ತಂಗಿ ಸುಧಾ ಬದುಕಿರುವ ವಿಷಯ ಗೊತ್ತಾಗಿ ಅವರನ್ನು ಮನೆಗೆ ಕರೆದುಕೊಂಡು ಬಂದಿದ್ದಾನೆ. ಆದರೆ ಈ ತುಂಬ ಸಮಯದ ನಂತರ ಗೌತಮ್ ಹಾಗೂ ಭೂಮಿ ಮನೆಯಲ್ಲಿ ಕತೆ ಸುತ್ತುತ್ತಾ ಇದೆ. ಆದರೆ ಸೀರಿಯಲ್ನಲ್ಲಿ ಕೆಲವರು ಕಳೆದ 2-3 ತಿಂಗಳಿಂದ ಮಿಸ್ ಆಗಿದ್ದಾರೆ. ಭೂಮಿಕಾ ತವರು ಮನೆಯವರು ಯಾರೂ ಸಹ ಕಳೆದ ಕೆಲವು ತಿಂಗಳುಗಳಿಂದ ಕಾಣಿಸಿಕೊಂಡಿಲ್ಲ. ಅಪ್ಪಿ ಮತ್ತು ಪಾರ್ಥನ ಮದುವೆಯಾದ ಬಳಿಕ ಕತೆ ಪೂರ್ತಿಯಾಗಿ ಗೌತಮ್ ಮನೆಯ ಸುತ್ತಲೇ ನಡೆಯುತ್ತಿದೆ. ಹಾಗಾದರೆ ಭೂಮಿಕಾ ಮನೆಯವರು ಎಲ್ಲಿ ಹೋಗಿದ್ದಾರೆ, ಏನು ಮಾಡ್ತಾ ಇದ್ದಾರೆ ಎಂಬ ಇಂಟ್ರೆಸ್ಟಿಂಗ್ ವಿಚಾರವನ್ನು ನಾನು ನಿಮಗೆ ಈ ವಿಡಿಯೋದ ಮೂಲಕ ತಿಳಿಸ್ತೀನಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ. ಭೂಮಿಕಾ ತವರು ಮನೆಯ ಕತೆ ಕೂಡ ಅದ್ಭುತವಾಗಿ ಮೂಡಿಬರುತ್ತಿತ್ತು. ಭೂಮಿಕಾ ತಂದೆ ತಾಯಿ, ತಮ್ಮ, ನಾದಿನಿ ಎಲ್ಲರ ಪಾತ್ರವೂ ಸಹ ತುಂಬಾ ಚೆನ್ನಾಗಿತ್ತು. ಸಿಹಿ ಕಹಿ ಚಂದ್ರು, ಚಿತ್ರಾ ಶೆಣೈ, ಸಾರಾ ಅಣ್ಣಯ್ಯ, ಶಶಿ ಹೆಗ್ಡೆ ಎಲ್ಲರನ್ನೂ ಜನ ಇಷ್ಟಪಟ್ಟಿದ್ದರು. ಹಾಗಿದ್ರೆ ಎಲ್ಲರೂ ಇವಾಗ ಏಕೆ ಮಿಸ್ಸಿಂಗ್? ಅವರೆಲ್ಲ ಏನು ಮಾಡ್ತಾ ಇದ್ದಾರೆ? ಸದ್ಯ ಸೀರಿಯಲ್ನಲ್ಲಿ ಗೌತಮ್ ದಿವಾನ್ ಮನೆಯ ಕತೆ ಹೈಲೈಟ್ ಆಗಿರುವುದರಿಂದ ಕತೆಗೆ ಭೂಮಿಕಾ ಮನೆಯ ಅವಶ್ಯಕತೆ ಇಲ್ಲದ ಕಾರಣ ಸದ್ಯಕ್ಕೆ ತವರು ಮನೆಯ ಕಥೆಯನ್ನು ಕೈಬಿಟ್ಟಿರುವ ಸಾಧ್ಯತೆ ಇದೆ. ಇನ್ನು ಆ ನಟರೆಲ್ಲರೂ ಸದ್ಯ ಒಂದಲ್ಲ ಒಂದು ಪ್ರಾಜೆಕ್ಟ್ನಲ್ಲಿ ಬ್ಯುಸಿಯಾಗಿದ್ದಾರೆ. ಭೂಮಿಕಾ ತಂದೆ ಸದಾಶಿವ ಪಾತ್ರದಲ್ಲಿ ನಟಿಸುತ್ತಿರುವ ಸಿಹಿ ಕಹಿ ಚಂದ್ರು ಅವರು ಬೊಂಬಾಟ್ ಭೋಜನ ಸೀಸನ್ 5 ನಡೆಸಿಕೊಡ್ತಾ ಇದ್ದಾರೆ. ಜೊತೆಗೆ ಮಕ್ಕಳ ಜೊತೆಗೆ ದೇಶ ವಿದೇಶ ಸುತ್ತೋದ್ರಲ್ಲಿ ಬ್ಯುಸಿಯಾಗಿದ್ದಾರೆ. ಇನ್ನು ತಾಯಿ ಮಂದಾಕಿನಿ ಪಾತ್ರದಲ್ಲಿ ನಟಿಸುತ್ತಿರುವ ಚಿತ್ರಾ ಶೆಣೈ ಅವರು ಪೊರಟು ನಾಡಕಂ ಎನ್ನುವ ಮಲಯಾಳಂ ಸಿನಿಮಾದಲ್ಲಿ ನಟಿಸುತ್ತಿದ್ದು, ಜೊತೆಗೆ ಕಲರ್ಸ್ ಕನ್ನಡದಲ್ಲಿ ಆರಂಭವಾಗಿರುವ 100 ಜನ್ಮಕ್ಕೂ ಸೀರಿಯಲ್ ಸಹ ನಿರ್ಮಾಣ ಮಾಡ್ತಾ ಇದ್ದಾರೆ. ಭೂಮಿಕಾ ಸಹೋದರನ ಪಾತ್ರದಲ್ಲಿ ನಟಿಸುತ್ತಿದ್ದ ಶಶಿ ಹೆಗ್ಡೆ ಯಾವ ಸೀರಿಯಲ್ನಲ್ಲೂ ನಟಿಸುತ್ತಿಲ್ಲ. ಆದರೆ ಜಿ ಎಂಟರ್ಟೈನಲ್ಲಿ ಹೆಚ್ಚಾಗಿ ಕಾಣಿಸಿಕೊಳ್ತಾ ಇದ್ದಾರೆ. ಇನ್ನು ಮಹಿಮಾ ಪಾತ್ರದ ಮೂಲಕ ಮನಗೆದ್ದ ಸಾರಾ ಅಣ್ಣಯ್ಯ ದೇಶ ವಿದೇಶ ಸುತ್ತುತ್ತಾ ಎಂಜಾಯ್ ಮಾಡ್ತಿದ್ದಾರೆ. ಇಷ್ಟು ದಿನ ಸೀರಿಯಲ್ನಲ್ಲಿ ಭೂಮಿಕಾ ಮನೆಯವರನ್ನು ಸೀರಿಯಲ್ ವೀಕ್ಷಕರು ಮಿಸ್ ಮಾಡಿಕೊಳ್ತಾ ಇದ್ದರು. ಆದರೆ ಆದಷ್ಟು ಬೇಗ ಅವರು ಸೀರಿಯಲ್ನಲ್ಲಿ ಮತ್ತೆ ಮಿಂಚಲಿ ಎನ್ನುವುದು ವೀಕ್ಷಕರ ಆಸೆ. ಆದಷ್ಟು ಬೇಗ ಭೂಮಿಕಾ ಮನೆಯವರು ಎಂಟ್ರಿ ಮತ್ತೆ ಆಗಲಿ, ಸೀರಿಯಲ್ನಲ್ಲಿ ವೀಕ್ಷಕರನ್ನು ಇನ್ನಷ್ಟು ರಂಜಿಸಲಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ.